So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸಖತ್ತಾಗಿದೆ. ನಾವೆಲ್ಲರೂ ಕೂಡ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಅದೇ ರೀತಿ ಪ್ರೋಮೋ ಇರುವಂಥದ್ದು. ಎಪಿಸೋಡಲ್ಲಿ ಯಾವ ಲೆವೆಲ್ಗೆ ಇರುತ್ತೆ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಈಗ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಅವತ್ತಿಲ್ಲಿ ಹನ್ನೆರಡು ಜನನ ಒಂಟಿಗೆ ಲಾಯಕಲ್ಲ ಅಂತ ಆಯ್ಕೆ ಮಾಡಿದ್ದಾರೆ.
ಹೌದು
ಈ ವಾರ ಎಲ್ಲ ನೋಡಿದ್ಮೇಲೆ ನನಗೆ ಅನ್ಸಿದ್ದು, ಅವರ ಜಡ್ಜ್ಮೆಂಟ್ ಎಷ್ಟು ಕರೆಕ್ಟ್ ಇದೆ.
ಅಲ್ವಾ?
ಈ ವಾರದ ಕಿಚ್ಚನ ಚಪ್ಪಾಳೆ ಅವತ್ತಿಲ್ಲಿ ಬಂದಿದ್ರಲ್ಲ ಅವರಿಗೆ. ನಿಮ್ಮ ಆಟಗಳಲ್ಲಿ ಸ್ಟ್ರಾಟಜಿ ಇತ್ತ, ತಲೆ ಇತ್ತ?
ಕಿಚ್ಚನ ಚಪ್ಪಾಳೆ ಎಂಥದ್ದು ಇಲ್ಲ.
ಸುಮ್ಮನೆ ಒಂದು ಹಿಂಟ್ ಕೊಡ್ತಾ ಇದೀನಿ, ನಿಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ರೀಪ್ಲೇಸ್ಮೆಂಟಿಗೂ ಒಂದು ಬ್ಯಾಚ್ ರೆಡಿ ಇದೆ.
ಇಂಟ್ರೆಸ್ಟಿಂಗ್
ಹನ್ನೊಂದು ಸೀಸನ್ ಬೇರೆ, ಈ ಸೀಸನ್ ನನ್ನ ಮಗನ್ ಬೇರೆ.
ಪಕ್ಕಾ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಅದಕ್ಕೆ ಹೇಳಿದ್ದು ಅನ್ಸುತ್ತೆ, ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳನ್ನ ಎಕ್ಸ್ಪೆಕ್ಟ್ ಮಾಡಿ ಈ ಸೀಸನ್ ಅಂತ. ಆಲ್ರೆಡಿ ರೀಪ್ಲೇಸ್ಮೆಂಟ್ಗಳು ಕೂಡ ಫಿಫ್ಟಿ ಪರ್ಸೆಂಟ್ ರೆಡಿ ಇದೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಯಾವ ಲೆವೆಲ್ಗೆ ಈ ಸಲ ಎಲಿಮಿನೇಷನ್ಗಳು ಆಗ್ಬೋದು ಅಂತ. ಜಂಟಿ ಅನ್ನೋ ಒಂದು ಕಾನ್ಸೆಪ್ಟ್ ಇರೋದು ಕೂಡ ಇದೇ ಒಂದು ಲೆಕ್ಕಾಚಾರದ ಮೇಲೆ ಅಂತ ಅನಿಸುತ್ತೆ. ನೋಡುವ ಏನು ಮಾಡ್ತಾರೆ ಕತೆ ಅಂತ. ಬಟ್ ಏನಪ್ಪ ಅಂದರೆ ಸೀರಿಯಸ್ಲಿ ಈ ಒಂದು ವಾರ ಬಿಗ್ ಬಾಸ್ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಕೂಡ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರು. ಸ್ಪರ್ಧಿಗಳ ಮೇಲೂ ಕೂಡ ಓಕೆ ಇವ್ರು ಏನೋ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ರು. ಕೆಲವೊಬ್ರು ಸ್ಟೇಜ್ ಮೇಲೆ ಬಂದಾಗ ಮಾತಾಡಿದ ರೀತಿ ನೋಡಿದಾಗ ಏ ಇವ್ರು ಸಖತ್ ಗುರು ಅಂತ ಅಂದ್ಕೊಂಡಿದ್ರು. ಆದರೆ ಆಟದ ಅಂತ ಬಂದಾಗ ಬಿಗ್ ಬಾಸ್ ಮೇಲೆ ಅವ್ರ ಕಡೆಯಿಂದ ಏನೂ ಕಾಂಟ್ರಿಬ್ಯೂಷನ್ ಇಲ್ಲ. ಇವ್ರು ಇದ್ದಾರಾ ಇಲ್ವಾ ಅನ್ನೋ ರೀತಿ ಫೀಲ್ ಆಗಿ ಸ್ಟಾರ್ಟ್ ಆಯಿತು. ಎಲ್ಲೋ ಒಂದು ಮೂರು ನಾಲ್ಕು ಜನದಿಂದ ಈ ಬಿಗ್ ಬಾಸ್ ಒಂದು ವಾರ ನಡೆದಿದೆ ಅಂತಲೇ ಹೇಳ್ಬೋದು. ಇನ್ನು ಮಿಕ್ದವ್ರೆಲ್ಲ ಏನು ಮಾಡ್ತಾ ಇದ್ದಾರೆ ನೋ ಐಡಿಯಾ. ಹದಿನೆಂಟು ಜನದಲ್ಲಿ ಎಲ್ಲೋ ಒಂದು ಮೂರ್ನಾಲ್ಕು ಜನ ಹಬ್ಬ ಹಬ್ಬ ಅಂದರೆ ಕಾಣಿಸ್ಕೊಂಡಿದ್ದಂಥದ್ದು, ಹೈಲೈಟ್ ಆಗಿದ್ದಂಥದ್ದು, ಅವರಿಂದನೇ ಕಂಪ್ಲೀಟ್ ನಡೀತಿರುವಂಥದ್ದು ಬಿಗ್ ಬಾಸ್ ಅಂತ ಹೇಳ್ಬೋದು. ಇನ್ನು ಮಿಕ್ದವ್ರೆಲ್ಲ ಏನು ಮಾಡ್ತಿದ್ದಾರೆ ಅದ್ರ ಪ್ರಶ್ನೆ ಇವತ್ತು ಸುದೀಪ್ ಅಣ್ಣ ಕೇಳ್ತಿರುವಂಥದ್ದು. ಜೊತೆಗೆ ಸಿಕ್ಕಾಪಟ್ಟೆ ಗರಂ ಆಗಿ ಆಗಿದ್ದಾರೆ ಅಂತ ಹೇಳ್ಬೋದು. ಅರ್ಥ ಇದೆ. ರೀಸನ್ ಏನಪ್ಪ ಅಂದರೆ ನಾವೇ ಎಪಿಸೋಡ್ ನೋಡ್ಬೇಕಾದ್ರೆ ಇದು ಏನು ಮಾಡ್ತಾರೆ ಗುರು, ಏನು ಈ ಥರ ಇದೆ ಎಪಿಸೋಡ್ ಅನ್ನೋ ಫೀಲ್ ಆಗ್ತಾಯಿತ್ತು. ಸೊ ಇದು ಬೇಕಾಗಿತ್ತು. ಜೊತೆಗೆ ಇಲ್ಲಿ ಕಿಚ್ಚನ ಚಪ್ಪಾಳೆ ಬಿಗ್ ಬಾಸ್ ಇರುವಂಥ ಸ್ಪರ್ಧೆಗಳು ಕೊಟ್ಟಿಲ್ಲ, ಅವತ್ತು ಬಂದು ವೋಟ್ ಮಾಡಿದಿಲ್ಲ ಅಂದರೆ ಕರ್ನಾಟಕ ಜನತೆ ಕೊಟ್ಟಿದ್ದಾರೆ. ಈ ಸಲ ಈ ವಾರದ ಕಿಚ್ಚನ ಚಪ್ಪಾಳೆ ನಮ್ಮ ಜನತೆಗೆ, ನಮ್ಮ ಕರ್ನಾಟಕ ಜನತೆಗೆ ಹೋಗಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನೊಂದು ಸಪ್ರೇಟ್ ವೀಡಿಯೋ ಮಾಡೋಣ, ಕಿಚ್ಚನ ಚಪ್ಪಾಳೆ ಯಾರಿಗೂ ಹೋಗಬೇಕಾಗಿತ್ತು ಉತ್ತಮ, ಮತ್ತು ಈ ವಾರ ಕಳಪೆ ಯಾರು, ಈ ಥರ ನಮ್ಮದೇ ಒಂದು ಓನಾಗಿ ಒಂದು ವಿಡಿಯೋ ಮಾಡೋಣ, ಓಕೆನಾ? ಸೊ ಇಲ್ಲಿ ಮೇಯ್ನಾಗಿ ಇವಾಗ ಕೆಲವು ವರ್ಡ್ಗಳಿದೆ, ಕೆಲವು ಮಾತುಗಳಿದೆ, ಅದ್ರ ತಕ್ಕಂತೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಅವತ್ತಿಲ್ಲಿ ಹನ್ನೆರಡು ಜನನ ಒಂಟಿಗೆ ಲಾಯಕಲ್ಲ ಅಂತ ಆಯ್ಕೆ ಮಾಡಿದ್ದಾರೆ.
ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಒಂಟಿಗಿಂತ ಜಂಟಿಗಳಿಗೆ ಒಂದು ಅಡ್ವಾಂಟೇಜ್ ಇತ್ತು. ಯಾಕಂದರೆ ಒಬ್ಬರು ಸೇರಿ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೂ ಇಬ್ಬರು ಸೇರಿ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಓಕೆನಾ? ಇಬ್ಬರು ಸೇರಿ ಐಡಿಯಾಗಳನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಡ್ಬೋದಾಗಿತ್ತು. ಅಥವಾ ಈಗ ಗಿಲ್ಲಿ ನಟ ಒಂದು ಏನೋ ಒಂದು ಇಂಟ್ರೆಸ್ಟಿಂಗ್ ಕ್ರಿಯೇಟ್ ಮಾಡ್ತಿರೋ ಗೊತ್ತಾ, ಸೊ ಹೇಳಿದಂತೆ ಮಾತು ಕೇಳುವಂಥದ್ದು, ಈಗ ಸೇವಕರಾದರೆ ಹಿಂಗೆ ಕೆಲಸ ಮಾಡಬೇಕಂತ ಏನಿಲ್ಲ ಅಲ್ವಾ, ಅದು ಎಗ್ನೆಸ್ಟ್ ಹೋಗುವಂಥದ್ದು, ಇದೆಲ್ಲ ಒಂದು ಸ್ವಲ್ಪ ತರಲೆಗಳನ್ನ ಮಾಡಿದ್ರು ಕೂಡ ಚೆನ್ನಾಗಿರ್ತಾಯಿತ್ತು. ಜೊತೆಗೆ ಅವ್ರು ಏನು ಹೇಳ್ತಾರೆ ಆ ಕೆಲಸ ಹೇಳಿದ್ ಮಾತ್ರ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ರೀತಿಯೇ ಹೋಗಿದ್ದದ್ದೇ ನಮಗೂ ಸ್ವಲ್ಪ ಬೇಜಾರಾಗಿದ್ದಂಥದ್ದು. ಸ್ವಲ್ಪ ಇಂಟ್ರೆಸ್ಟಿಂಗ್ ಇರಬೇಕು ಅಂದರೆ ವಾದ ವಿವಾದಗಳು ಇರಬೇಕಾಗತ್ತೆ. ಅದು ಈ ವಾರ ಕಾಣಿಸ್ತಿಲ್ಲ ಬೇರೆ ಸ್ಪರ್ಧಿಗಳಿಂದ. ಯಾರೋ ಸ್ವಲ್ಪ ವಾದಗಳನ್ನ ಮಾಡಿದ್ರೋ ಅದು ಪಾಸಿಟಿವ್ ಆರ್ ನೆಗೆಟಿವ್ ಬೇರೆ ಕತೆ, ಬಟ್ ಅದೆಲ್ಲವೂ ಕೂಡ ಜನಗಳಿಗೆ ಇಷ್ಟ ಸ್ಟಾರ್ಟ್ ಆಯಿತು. ಇವಾಗ ಎಲ್ಲರೂ ಕೂಡ ಕೂತಿರ್ಬೋದು, ಬಟ್ ಅವರೆಲ್ಲ ಏನು ಮಾಡ್ತಿದ್ರು ಅಂದರೆ, ಏ ನಂಗೆ ಈ ಕೆಲಸ ವಹಿಸಿದರೆ ನಾನು ಈ ಕೆಲಸ ಮಾಡಬೇಕು ಈ ರೇಂಜಿಗೆ ಬಂದುಬಿಟ್ಟಿದ್ರು. ಜನ ನಮ್ಮನ್ನು ವೋಟ್ ಮಾಡಿ ಕಳಿಸ್ತಿದ್ದಾರೆ, ವೋಟ್ ಮಾಡ್ತಾರೆ, ಸೊ ಅವ್ರಿಗೆ ನಾವು ಎಂಟರ್ಟೈನ್ಮೆಂಟ್ ಮಾಡಬೇಕು, ಡಿಫ್ರೆಂಟಾಗಿ ಏನೋ ಟ್ರೈ ಮಾಡಬೇಕು, ಈ ಥರ ಎಲ್ಲ ತಲೆಯಲ್ಲಿ ಬರಲಿಲ್ಲ ಅಂತ ಅನ್ಸುತ್ತೆ. ಅದಕ್ಕೆ ಇವತ್ತು ಸುದೀಪಣ್ಣ ಸಕ್ಕದಾಗಿ ಹಾಕೊಂಡು ರುಬ್ತವ್ರೆ. ಇಂಟ್ರೆಸ್ಟಿಂಗ್ ಆಗಿದೆ
ಈ ವಾರ ಎಲ್ಲ ನೋಡಿದ್ಮೇಲೆ ನನಗೆ ಅನ್ಸಿದ್ದು ಅವರ ಜಡ್ಜ್ಮೆಂಟ್ ಎಷ್ಟು ಕರೆಕ್ಟ್ ಇದೆ ಅಂತ.
ಅಲ್ವಾ? ಯಾಕಂದರೆ ಒಂಟಿಗಳಂತ ಅಂದರೆ ನಿಮ್ಗಳಿಗೆ ಜಂಟಿಯಾಗೂ ಏನೂ ಮಾಡೋಕ್ಕಾಗ್ತಿಲ್ಲ ಅಂದರೆ ಒಂಟಿಯಾಗೂ ಏನೂ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ನನ್ನ ಪ್ರಕಾರ ಜಂಟಿಗಳು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಡ್ಬೋದಾಗಿತ್ತು. ಇವಾಗ ನೋಡಿ, ಸ್ಪಂದನ ಅವ್ರಿಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತೆ, ಆ್ಯಕ್ಟಿವ್ ಇರೋಕ್ಕೆ ಬರುತ್ತೆ. ಮಾಲು ಅಣ್ಣಂಗೆ ಸಕ್ಕದ ಸಾಂಗ್ ಆಡೋಕ್ಕೆ ಬರುತ್ತೆ, ಅವ್ರಿಗೂ ಡ್ಯಾನ್ಸ್ ಬರೋಕ್ಕೆ ಮಾಡೋಕ್ಕೆ ಬರುತ್ತೆ. ಅವರಿಬ್ಬರೇ ಚೆನ್ನಾಗಿ ಎಂಜಾಯ್ಮೆಂಟ್ನ ಸೊ ಎಂಟರ್ಟೈನ್ಮೆಂಟ್ನ ಕೊಟ್ಟಿದ್ರೆ ಹೆಂಗಿರ್ತಾ ಇತ್ತು. ಅದೇ ರೀತಿ ಬೇರೆ ಸ್ಪರ್ಧಿಗಳು ಕೂಡ ಎಲ್ಲರೂ ಕೂಡ ಆ್ಯಕ್ಟಿಂಗ್ ಫೀಲ್ಡಿಂದ ಬಂದಿದ್ದಾರೆ, ಎಲ್ಲರೂ ಕೂಡ ಏನೋ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದಾಗಿತ್ತು. ಬಟ್ ಎಲ್ಲೂ ಕೂಡ ಹಿಂಗೆ ಮಾಡೋಣ ಅನ್ನೋಂತೂ ಕೂಡ ಥಿಂಕ್ ಮಾಡಲಿವಲ್ಲ, ಅದೇ ಬೇಜಾರಾಗ್ತಿರುವಂಥದ್ದು.
ಈ ವಾರದ ಕಿಚ್ಚನ ಚಪ್ಪಾಳೆ ಅವತ್ತು ಇಲ್ಲಿ ಬಂದಿದ್ರಲ್ಲ ಅವರಿಗೆ.
ಕಿಚ್ಚನ ಚಪ್ಪಾಳೆ ಹೋಗಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಡಿಸರ್ವ್ ಇರೋರು ಕೂಡ ಇದ್ದಾರೆ ಈ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಚಪ್ಪಾಳೆ. ಯಾಕಂದರೆ ಈ ಒಂದು ವಾರನೇ ಬೋರಿಂಗ್ ಆಗ್ತಿದೆ, ಸಾಕಪ್ಪ ಅನ್ನೋ ಫೀಲ್ ಆಗ್ತದೆ. ಈ ಸಲ ಹೋಯ್ತು ಗುರು ಸೀಸನ್ ಡಮರ್ ಅನ್ನೋ ಫೀಲ್ ಇರುವಾಗ ಅದರಲ್ಲೂ ಕೂಡ ಸುಮಾರು ಜನ, ಅಂದರೆ ಸ್ವಲ್ಪ ಜನ ಅಂತ ಹೇಳ್ಬೋದು, ಸುಮಾರು ಜನ ಅಂತ ಹೇಳೋಕ್ಕಾಗಲ್ಲ, ಕೆಲವೇ ಕೆಲವು ಜನ ಆ ಒಂದು ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ನಮ್ಮನ್ನು ಸ್ವಲ್ಪ ಎಂಗೇಜಾಗಿ ಇಟ್ಕೊಂಡಿದ್ದಾರೆ, ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕ್ರೆಡಿಟ್ ಕೊಡಬೇಕಾಗಿತ್ತು ಅನ್ಸುತ್ತೆ. ಅವ್ರ ಬಗ್ಗೆ ಏನು ಮಾತಾಡ್ತಾರೆ ಸುದೀಪಣ್ಣ ನೋಡೋಣ
ಆಟಗಳಲ್ಲಿ ಸ್ಟ್ರಾಟಜಿ ಇತ್ತ?
ಅಲ್ವಾ? ಈ ನಮಗೆ ಅದೇ ಅನಿಸಿದ್ದು, ಎಲ್ಲೂ ಕೂಡ ಕುತ್ಕೊಂಡು ನಾವು ಇದನ್ನು ಮಾಡೋಣ, ಹಂಗೆ ಮಾಡೋಣ, ಈ ಥರ, ಅಥವಾ ಹಿಂಗೆ ಮಾಡ್ರೆ ಹಿಂಗಾಗುತ್ತೆ, ಈ ಥರ ಈ ಥರ ಮಾತುಗಳೇ ಬರಲಿಲ್ಲ. ಯಾಕೆ ಅಂತಲೂ ಗೊತ್ತಿಲ್ಲ. ಈ ಸ್ಟ್ರಾಟಜಿಗಳಿಲ್ಲ ಅಂದರೆ ಬಿಗ್ ಬಾಸ್ ಮನೇಲಿ ವರ್ಕೌಟ್ ಆಗಲ್ಲ. ಬಿಗ್ ಬಾಸ್ ಮನೆ ಅನ್ನೋಂಥದ್ದು ಬರೀ ಫಿಸಿಕಲಿ ಅಂತಲ್ಲ, ಮೆಂಟಲಿ ಕೂಡ ಗೇಮ್ ಮಾಡುವಂಥದ್ದು. ಸೊ ಈ ಮೆಂಟಲಿ ಗೇಮ್ ಮಾಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೈಂಡ್ ಗೇಮ್ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೆಲ್ಲೂ ಕೂಡ ನಮಗೆ ಬೇರೆ ಸ್ಪರ್ಧಿಗಳಿಂದ ಕಾಣಿಸ್ತಾನೆ ಇರಲಿಲ್ಲ. ಅದರಲ್ಲೂ ಕೂಡ ಜಂಟಿ ಟೀಮಲ್ಲಿ ನೀವು ನಂಬೋದೇ ಇಲ್ಲ, ತುಂಬ ಜನ ಕಣ್ಣಿಗೆ ಕಾಣಿಸಲ್ಲ. ನೀವು Chandraprabha ಅವ್ರು ನೋಡ್ಬೋದು, ಮತ್ತು ಸತೀಶ್ ಅವ್ರು ಆಗ್ಬೋದು. Chandraprabha ಅವ್ರದ್ದು ಅಷ್ಟು ತಪ್ಪು ಅಂತ ಹೇಳಲ್ಲ, ಸತೀಶ್ ಅವ್ರದ್ದು ತಪ್ಪು ಅದರಲ್ಲಿ ಮೇಯ್ನಾಗಿ. ಅದಾದಮೇಲೆ ಈ ಕಡೆ ಇನ್ನೊಬ್ರು ಅಂದರೆ ಅಶ್ವಿನಿ ಮತ್ತು ಅಭಿಷೇಕ್, ಇವ್ರ ಬಗ್ಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಗಳು. ಇವರಿಬ್ಬರು ನಿಜವಾಗ್ಲೂ ಧಮಾಕ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಏನೂ ಅನ್ನಿಸ್ಲಿಲ್ಲ. ಅದಾದಮೇಲೆ ಕರಿಬಸಪ್ಪ ಮತ್ತು ಅಮಿತ್, ಅಮಿತ್ ಒಂದು ಸಖತ್ತಾಗಿ ಸ್ಕೋಪ್ ಕೊಟ್ಕೊಂಡು ಬಂದರು. ನಿಜವಾಗ್ಲೂ ಅವ್ರು ನಿಜವಾಗ್ಲೂ ಏನೋ ಒಂದು ಟ್ರೈ ಮಾಡ್ತಾರೆ, ಏನೋ ಡಿಫ್ರೆಂಟಾಗಿ ಟ್ರೈ ಮಾಡ್ತಾರೆ, ಸಕ್ಕತ್ತಾಗಿ ಇವರಿಂದ ಒಂದು ಕಂಟೆಂಟ್ ಸಿಗುತ್ತೆ ಅಂದ್ಕೊಂಡೆ, ಬಟ್ ಅವ್ರ ಕಡೆ ಸಿಗಲಿಲ್ಲ. ಕರಿಬಸಪ್ಪ ಅವ್ರು ಏನಿದ್ದಾರೆ ಹೊರಗಡೆ ತುಂಬ ಚೆನ್ನಾಗಿ ಕುಣಿಯೋದು, ಅದು ಮಾಡೋದು ಇದು ಮಾಡೋದು ಮಾಡ್ತಾ ಇರ್ತಾರೆ. ಬಟ್ ಎಲ್ಲ ಒಂದು ಕಡೆ ಬಿಗ್ ಬಾಸಲ್ಲಿ ಏನೋ ಒಂದು ಮಾತಾಡ್ತಿದ್ರು, ಮುಗಿಸಿದ್ರು, ಅದು ಹಂಗೆ ಹೊಟ್ಟೋಗ್ತಿತ್ತು. ಒಳ್ಳೆ ವ್ಯಕ್ತಿ, ಬಟ್ ಏನಪ್ಪ ಅಂದರೆ ಕಂಟೆಂಟ್ ಕ್ರಿಯೇಟ್ ಮಾಡೋ ರೀತಿ ಕಾಣಿಸ್ತಾ ಇಲ್ಲ. ಸೊ ಇದೇ ರೀತಿ ಆಮೇಲೆ RashikaShetty ಮತ್ತು ಇವರಿದ್ದಾರೆ ನೋಡಿ ಮಂಜು ಅಕ್ಕ, ಇವ್ರದ್ದು ಅಷ್ಟೇ, ಅವ್ರ ಕೆಲಸ ತುಂಬ ನೀಟಾಗಿ ಮಾಡ್ತಾರೆ. ಅದನ್ನು ಬಿಟ್ಟು ಕೆಲಸ ಮಾಡಬೇಕು, ತೊಳಿಬೇಕು, ಪದಬೇಕು, ಅಡುಗೆ ಮಾಡಬೇಕು, ಇದು ಮಾಡಬೇಕು ಅಷ್ಟೇ. ಅದನ್ನು ಬಿಟ್ಟು ಇನ್ಯಾವುದ್ರ ಬಗ್ಗೆನೂ ಯೋಚನೆ ಮಾಡ್ತಾರೆ. ಇದನ್ನು ಬಿಗ್ ಬಾಸ್ ಮನೆಗೆ ಬಂದು ಮಾಡೋ ಬದಲು ಮನೇಲೇ ಮಾಡ್ತಾ ಕುತ್ಕೋಬೇಕಲ್ವಾ, ಈ ಥರ ಎಲ್ಲ ಒಂದು ಬರೋಕ್ಕೆ ಶುರುವಾಗಿದೆ. ಬಟ್ ಇಲ್ಲಿ ಇದೇ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಅದರಲ್ಲಿ ಗಿಲ್ಲಿ ನಟ ಮತ್ತು ಕಾವ್ಯ ಅವ್ರ ಜೋಡಿನೇ ಸ್ವಲ್ಪ ಜಂಟಿಗಳಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗಿದ್ದಂಥದ್ದು, ಓಕೆನಾ. ಅದು ಬಿಟ್ಟರೆ ಇನ್ಯಾರ್ದು ಆ ಲೆವೆಲ್ಗೇನು ಕಾಣಿಸ್ಕೊಳ್ಳಿಲ್ಲ.
ಇತ್ತ? ಸುಮ್ಮನೆ ಒಂದು ಹಿಂಟ್ ಕೊಡ್ತಾ ನಿಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ರೀಪ್ಲೇಸ್ಮೆಂಟಿಗೂ ಒಂದು ಬ್ಯಾಚ್ ರೆಡಿ ಇರ್ಬೋದು.
ಇರಬಹುದು, ಓಕೆನಾ? ಇದೆ ಅಂತ ಹೇಳ್ತಿಲ್ಲ, ಇರಬಹುದು. ಬಟ್ ಏನಂದರೆ ನಿಮ್ಗೆ ನೆನಪಿರ್ಬೋದು, ಬಿಗ್ ಬಾಸ್ ಅವ್ರು ಹೇಳಿದ್ದಾರೆ ಈ ಸಲ ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳಾಗುತ್ತೆ ಅಂತ. ಯಾವ ಟೈಮಲ್ಲಿ ಬೇಕಾದರೂ ಇಲ್ಲಿರೋಂಥ ಅರ್ಧ ಜನನ ತಗೊಂಡೋಗ್ಬಿಟ್ಟು ಆಚೆಗೆ ತಳ್ಳಿಬಿಟ್ಟು ಎಲಿಮಿನೇಷನ್ ಅಂತ ಮಾಡಿಬಿಟ್ಟು ಹೊರಗಡೆಯಿಂದ ಒಳ್ಳೆ ಕಂಟೆಸ್ಟೆಂಟ್ಗಳ ತರಿಸು ತರಿಸುವಂಥ ಪ್ಲ್ಯಾನ್ ನಡೀತಿರ್ಬೋದು ಅಂತ ಅನಿಸುತ್ತೆ. ಇಲ್ಲ ಸುಮ್ಮ ಸುಮ್ಮನೆ ಈ ರಿಯಾಕ್ಷನ್ಗಳು ಬರಲ್ಲ. ಸಖತ್ತಾಗಿ ಹಾಕೋ ರುಬ್ತವ್ರೆ ಗುರು, ಆ್ಯಂಡ್ ಸಖತ್ತಾಗಿ ಕಾಣ್ತಾರೆ ಸುದೀಪಣ್ಣ ಮಾತ್ರ.
ಹನ್ನೊಂದು ಸೀಸನ್ ಬೇರೆ, ಈ ಸೀಸನ್ ನನ್ನ ಮಗನ್ ಬೇರೆ. ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಯಾಕೆ ಈ ವರ್ಡ್ ಅಂದರೆ ಇಷ್ಟು ಇಷ್ಟು ಸೀಸನ್ನು ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳಾಗ್ತಾ ಇರಲಿಲ್ಲ, ಬೇರೆ ಪ್ಲ್ಯಾನ್ಗಳಿರಲಿಲ್ವೇನೋ ಗೊತ್ತಿಲ್ಲ.
ಅವತ್ತಿನ.
ಆದರೆ ಈ ಸೀಸನ್ನು ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳನ್ನೇ ಇಡ್ತೀವಿ ಅಂತ ಹೇಳಿದ್ದಾರೆ, ಅದ್ರ ತಕ್ಕಂತೆಯೇ ವರ್ಕ್ ಕೂಡ ಮಾಡ್ತಿದ್ದಾರೆ. ಸೊ ಹಾಗಾಗಿ ನೀವು ಹುಷಾರಾಗಿರಬೇಕು ಅಂತ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಬಟ್ ನನಗನ್ಸಿದ್ದು ಹೆಂಗೆ ಗೊತ್ತಾ, ಇಲ್ಲಿ ಸ್ಪರ್ಧಿಗಳು ತಪ್ಪಿದೆ ಎಲ್ಲ ಅಂತ ಹೇಳಲ್ಲ, ಬಟ್ ಒಂಟಿ ಜಂಟಿಯಿಂದ ಬಂದಾಗ ಟಾಸ್ಕ್ಗಳದ್ದು ಕೂಡ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸ್ವಲ್ಪ ಅಡ್ವಾಂಟೇಜ್ ಕೊಟ್ಟಿದ್ರು ಕೂಡ ಸ್ಟಿಲ್ ಸ್ವಲ್ಪ ಏನಂದರೆ ಒಂಟಿಗಳವ್ರಿಗೆ ಬೇಗ ಈಸಿ ಆಗ್ತಾಯಿತ್ತು, ಅದು ಕೂಡ ಎಫೆಕ್ಟ್ ಆಯಿತು. ಆ್ಯಂಡ್ ಜೊತೆಗೆ ಬರೀ ಜಂಟಿಯವ್ರದ್ದು ತಪ್ಪಲ್ಲ, ಒಂಟಿಗಳವ್ರದ್ದು ಇನ್ನೂ ಕತೆಗಳಿದೆ. ಅಲ್ಲಿ ನೀವು ನೋಡಿದ್ರೆ ಅಶ್ವಿನಿ ಮೇಡಮ್ ಒಬ್ಬರೇ ಅನ್ಸುತ್ತೆ ತುಂಬ ಹೈಲೈಟಾಗಿ ಕಾಣಿಸ್ಕೊಂಡವರು. ಅದು ಟಾಸ್ಕ್ ಅಂತ ಬಂದಾಗ, ಆ ಪಾತ್ರ ಅಂತ ಬಂದಾಗ ತುಂಬ ಚೆನ್ನಾಗಿ ಪಾಸಿಟಿವ್ ನೆಗೆಟಿವ್ ಅವ್ರದ್ದು ಒಂದು ಪಾತ್ರ ನಿಭಾಯಿಸಿ ಹಂಗೆ ಅಂದ್ಕೊಂಡು ರಾಜಮಾತೆ ಅಂದ್ಕೊಂಡೇ ಒಂದಿಷ್ಟು ಜನಗಳಿಗೆ ಆ ಕೋಪ ಬರೋ ಹಾಗೆ, ಇಂಟ್ರೆಸ್ಟ್ ಬರೋ ಹಾಗೆ ಮಾಡಿದ್ರು. ಮತ್ತು ಗಿಲ್ಲಿ ಅವ್ರನ್ನೂ ಕೂಡ ಸ್ವಲ್ಪ ಎಂಟರ್ಟೈನ್ ಮಾಡೋ ರೀತಿ ಮಾಡಿದ್ರು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಕ್ರೆಡಿಟ್ ಕೊಡ್ಬೋದು. ಧನುಷ್ ಕೂಡ ಧ್ರುವಂತ್ ಚೆನ್ನಾಗಿ ಆಡ್ರು ಟಾಸ್ಕ್ ಎಲ್ಲ, ಅದೆಲ್ಲ ತುಂಬ ಇಷ್ಟ ಆಯಿತು. ಅದನ್ನು ಬಿಟ್ಟರೆ ನೀವು ಯಾರನ್ನೂ ಜಾಸ್ತಿ ನೋಡೋಕ್ಕಾಗಲ್ಲ. ಮಲ್ಲಮ್ಮಂತೂ ಪ್ರೀತಿಯಿಂದ ನಾವು ಅವ್ರನ್ನ ಇಷ್ಟಪಡ್ಬೋದು ಅಷ್ಟೇ, ಅವ್ರ ಮುಗ್ಧತೆ ಇಷ್ಟ ಆಗ್ಬೋದು. ಬಟ್ ಏನಂದರೆ ಅವ್ರ ಕಡೆಯಿಂದ ಕೂಡ ಸ್ಟ್ರಾಟಜಿ, ಗೇಮು, ಏನೋ ಒಂದು ಎಕ್ಸ್ಟ್ರಾ ಆರ್ಡಿನರಿ ಮಾಡೋದು ಇದೆಲ್ಲ ನಮ್ಗೆ ಕಾಣಿಸಲ್ಲ ಅಂತ ಅನ್ಸುತ್ತೆ. ಸೊ ಇನ್ನು ಯಾರಿದ್ದಾರೆ ಅಲ್ಲಿ? ಸೊ ಇನ್ನೆಲ್ಲರೂ ಕೂಡ ಹೈಪ್ ಕ್ರಿಯೇಟ್ ಮಾಡ್ಕೊ ಬಂದವ್ರೆ. ಬಟ್ ಬಿಗ್ ಬಾಸ್ ಮೈನ್ ಅಂತ ಬಂದಾಗ ಏನೂ ಮಾಡ್ತಿಲ್ಲ. ಈ ಥರನೇ ಹೋಯ್ತು ಅಂದರೆ ನಿಜವಾದ ಸೀಸನ್ ಡಮರ್ ಕಥೆನೇ. ಇವಾಗ ಆಲ್ರೆಡಿ ಬರ್ತಾ ಇದೆ ಮಾತು. ಇನ್ಫ್ಯಾಕ್ಟ್ ಕಂಟೆಸ್ಟೆಂಟ್ಗಳ ನೇಮ್ಗಳು ಬಂದಾಗಲೇ ಸುಮಾರು ಜನ ಈ ಸೀಸನ್ ಡಮರ್ ಅಂತಂದರು. ಯಾಕಂದರೆ ಯಾರಿಗೂ ಕೂಡ ಫ್ಯಾನ್ ಬೇಸ್ ಅನ್ನೋದು ಆ ಲೆವೆಲ್ಗೆ ಇಲ್ಲ, ಓಕೆನಾ? ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿ ಸೀಸನ್ ಯಾವ್ದಾದ್ರು ಬಂತು ಅಂದಾಗ ಎಲ್ಲ ಒಂದು ಸ್ವಲ್ಪ ಜನಕ್ಕೆ ತುಂಬ ಚೆನ್ನಾಗಿ ಫ್ಯಾನ್ ಬೇಸ್ ಇರೋದು, ಬೇಗ ಕ್ರಿಯೇಟ್ ಆಗ್ತಿದ್ರು, ಬೇಗ ಕನೆಕ್ಟ್ ಆಗ್ತಿದ್ರು. ಈ ಒಂದು ವಾರ ಆದರೂ ಕೂಡ ಎಷ್ಟು ಜನ ಕನೆಕ್ಟ್ ಆಗಿದ್ದಾರೆ, ಎಷ್ಟು ಜನ ನೇಮ್ಗಳೇ ಗೊತ್ತಿಲ್ಲ, ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಈ ರೇಂಜ್ಗೆ ಈ ಸೀಸನ್ ಇದೆ. ಸೊ ಈ ಥರ ಇದ್ದರೆ ಎಲ್ಲಿ ಹಿಟ್ಟಾಗುತ್ತೆ? ಖಂಡಿತವಾಗ್ಲೂ ಹಿಟ್ಟಾಗಲ್ಲ. ಜೊತೆಗೆ ಎಪಿಸೋಡ್ ನೋಡ್ಬೇಕಾದ್ರೆ ಥೋ ಇದೇನು ಗುರು ಹಿಂಗೆ ಕುಯ್ತವ್ರೆ, ಇದೇನಿದೆ ಗುರು ಇದರಲ್ಲಿ ಅನ್ನೋ ಫೀಲ್ ಕೂಡ ಬರ್ತಾ ಇದೆ. ಅಂದರೆ ಗಲಾಟೆ ಮಾಡ್ಕೊಂಡು ಹೈಲೈಟ್ ಮಾಡ್ಕೋಬೇಕು ಅಂತಲೂ ನಾನು ಹೇಳ್ತಿಲ್ಲ. ಏನೋ ಒಂದು ಕ್ರಿಯೇಟಿವ್ ಆಗಿ ಇವರು ಕ್ರಿಯೇಟಿವ್ ಫೀಲ್ಡ್ ಇರೋದ್ರಿಂದ ಏನಾದ್ರು ಡಿಫ್ರೆಂಟ್ ಟ್ರೈ ಮಾಡ್ಬೋದಾಗಿತ್ತೇನೋ ಅಂತ ಅನ್ಸುತ್ತೆ. ಅದನ್ನ ಯಾಕೆ ಮಾಡ್ತಿಲ್ಲ? ಗಿಲ್ಲಿ ನಟ ಮಾತ್ರ ಹೈಲೈಟ್ ಆಗ್ತಾರೆ, ಅಶ್ವಿನಿ ಮೇಡಮ್ ಹೈಲೈಟ್ ಆಗ್ತಿದ್ದಾರೆ, ಕಾವ್ಯ ಹೈಲೈಟ್ ಆಗ್ತಾರೆ, ಧನುಷ್, ಧ್ರುವಂತು ಇವರೆಲ್ಲ ಸ್ವಲ್ಪ ಹೈಲೈಟ್ ಆಗ್ತಿದ್ದಾರೆ, ಮಲ್ಲಮ್ಮ ಕೂಡ ಹೈಲೈಟ್ ಆಗ್ತಿದ್ದಾರೆ ಅಂದಾಗ ಇನ್ನು ಮಿಕ್ಕಿದ ಜನ ಏನು ಮಾಡ್ತಾ ಇದ್ದಾರೆ? ಏನಾದರೂ ಒಂದು ಕಾಣಿಸ್ಕೊಳ್ಳೋಕೆ ಏನಾದ್ರು ಒಂದು ಮಾಡಬೇಕಲ್ವಾ ಅಟ್ಲೀಸ್ಟು, ಅದು ಯಾಕೆ ಆಗ್ತಿಲ್ಲ? ಸೊ ಅದೆಲ್ಲದಕ್ಕೂ ಕೂಡ ಇವತ್ತು ನಮ್ಮ ಸುದೀಪ್ ಅಣ್ಣ ಉತ್ತರ ಕೊಡಿಸ್ತಾರೆ ಅಂತ ಅನ್ಸುತ್ತೆ. ಅಟ್ಲೀಸ್ಟ್ ಇನ್ಮೇಲಾದರೂ ಹೋಗ್ಲಿ, ಒಂದು ವಾರ ಮುಗೀತದಾಗಿ ಇನ್ಮೇಲಾದರೂ ಸಖತ್ತಾಗಿ ಕಂಟೆಂಟ್ನ ಕೊಟ್ಟಿದ್ರೆ ಕೊಟ್ಟರೆ ಸಖತ್ತಾಗಿರುತ್ತೆ. ಕೊಡ್ತಾರೆ ಅಂತ ಅನ್ನೋ ನಂಬಿಕೆನೂ ಕೂಡ ಇದೆ. ಯಾಕಂದ್ರೆ ಸ್ವಲ್ಪ ಫೈರ್ ಹತ್ಕೊಂಡಿದೆ ಆಲ್ರೆಡಿ. ಅದು ಯಾವ ಲೆವೆಲ್ಗೆ ಹೋಗುತ್ತೆ, ಏನು ಕತೆ ಎಲ್ಲನೂ ಕಾದು ನೋಡಬೇಕು, ಕಾದು ನೋಡೋಣ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.